ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Udyoga Express ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಉದ್ಯೋಗದ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಇದರಲ್ಲಿ ನಿಮಗೆ 4 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಅದು ಉಡುಪಿ, ಮಂಗಳೂರು, ಸುರತ್ಕಲ್, ಕುಂದಾಪುರದ ಕಡೆಯಿಂದ ನಿಮಗೆ ಉದ್ಯೋಗದ ಬಗ್ಗೆ ಮಾಹಿತಿಯನ್ನು ಕೊಡಲು ಇಚ್ಛಿಸ್ತೇನೆ. ಹಾಗೆ ಒಂದು ಶಿಕ್ಷಣದ ಉದ್ಯೋಗದ ಪೋಸ್ಟ್, ಉದ್ಯೋಗ ಅಲ್ಲ, ಇಲ್ಲಿ ನಿಮಗೆ ಶಿಕ್ಷಣ ಮಾಡಲಿ ಇಚ್ಛಿಸುವಂತ ಒಂದು ಪೋಸ್ಟ್ನ ಬಗ್ಗೆ ಮಾಹಿತಿಯನ್ನು ಕೂಡ ಕೊಡಲಿದ್ದೇನೆ. ಓಕೆ, ಹಾಗೆ ನಿಮಗೆ ಮೊದಲನೇದಾಗಿ ನಿಮಗೆ ಉಂಟಲ್ಲ graphic designer, home car, offset printers, Rama ಮಂದಿರದ ಹತ್ತಿರ, ಕುಂದಾಪುರ ಅಂತ ಹೇಳ್ತಿದ್ದಾರೆ. ಇಲ್ಲಿ ನಿಮಗೆ ಒಂದು ಅಂದ್ರೆ ನಿಮಗೆ ಉಂಟಲ್ಲ ಇದು ಗ್ರಾಫಿಕ್ ಡಿಸೈನರ್ ಗೊತ್ತಿರುವಂತ ಎಕ್ಸ್ಪೀರಿಯನ್ಸ್ ಇರುವಂತ ಕುಂದಾಪುರದ ಸ್ಥಳೀಯ ಫೇಲ್ ಆಗಲಿ ಫಿಮೇಲ್ ಆಗಲಿ ಇಲ್ಲಿ ಯಾರು ತೊಂದರೆ ಇಲ್ಲ, ಎಕ್ಸ್ಪೀರಿಯನ್ಸ್ ಇರ್ಬೇಕಂತ ಹೇಳ್ತಿದ್ದಾರೆ. ಓಕೆ, ಹಾಗೆ ಇಲ್ಲಿ ಏನೆಲ್ಲ ಎಕ್ಸ್ಪೀರಿಯನ್ಸ್ ಇರ್ಬೇಕಂತ ಹೇಳ್ತೀನಿ. ಇಲ್ಲಿ ಗ್ರಾಫಿಕ್ ಡಿಸೈನ್ ಅಲ್ಲಿ ನಿಮಗೆ ಕೋರಲ್ ಡ್ರಾ ಮತ್ತೆ ಫೋಟೋಶಾಪು, ಇಲಿಸ್ಟ್ರೇಷನ್ ಮತ್ತೆ ಇನ್ ಡಿಸೈನ್, ಪೇಜ್ ಮೇಕರ್ ಮತ್ತೆ along with Kannada typing skills ಅಂತ ಹೇಳ್ತಿದ್ದಾರೆ. ಇದೆಲ್ಲ ನಿಮಗೆ ಗೊತ್ತಿರ್ಬೇಕಂತ ಹೇಳ್ತಿದ್ದಾರೆ. ಇದೆಲ್ಲ ನಿಮಗೆ ಎಕ್ಸ್ಪೀರಿಯನ್ಸ್ ಇದ್ರೆ ನಿಮಗೆ ಈ ದೂರವಾಣಿ ಸಂಖ್ಯೆ ಕೊಡ್ತೀನಿ, ಆ ನಂಬರನ್ನು ನೀವು ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆ ನಂಬರು 9448151855 ಈ ನಂಬರ್ಗೆ ಸಂಪರ್ಕಿಸಬಹುದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದೂರವಾಣಿ ಸಂಖ್ಯೆ 9448151855 ಈ ನಂಬರ್ಗೆ ಸಂಪರ್ಕಿಸಬಹುದು. ಹಾಗೆ ನಿಮಗೆ ಎರಡನೇದಾಗಿ ಫೀಮೇಲ್ ಆಫೀಸ್ ಅಸಿಸ್ಟೆಂಟು, ಹಿರಿಯಡ್ಕದಲ್ಲಿ ಫೀಮೇಲ್ ಆಫೀಸ್ ಅಸಿಸ್ಟೆಂಟ್ ಬೇಕಂತ ಹೇಳ್ತಿದ್ದಾರೆ. ಎಕ್ಸ್ಪೀರಿಯನ್ಸ್ ಇದ್ರೂ ಪರವಾಗಿಲ್ಲ, ಎಕ್ಸ್ಪೀರಿಯನ್ಸ್ ಇದ್ರೂ ಒಳ್ಳೇದು, ಆದರೆ ಒಳ್ಳೆ ಸ್ಯಾಲ್ರಿ ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ಹಿರಿಯಡ್ಕದಲ್ಲಿ ಯಾವುದೇ ಸ್ಥಳೀಯರು ಇದ್ರೂ ಕೂಡ ಈ ನಂಬರ್ ಕೊಡ್ತೀನಿ, ಈ ನಂಬರನ್ನು ನೀವು ಮಿಸ್ ಮಾಡದೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಸ್ಯಾಲ್ರಿ ಪ್ಯಾಕೇಜ್ ಬಗ್ಗೆ ಮಾಹಿತಿನ ಪಡೆದುಕೊಳ್ಳಿ. ಓಕೆ, ನಂಬರ್ ನೋಟ್ ಮಾಡ್ಕೊಳ್ಳಿ. ಹಿರಿಯಡ್ಕದಲ್ಲಿ ಫೀಮೇಲ್ ಆಫೀಸ್ ಅಸಿಸ್ಟೆಂಟು 9632909180 ಈ ನಂಬರ್ಗೆ ಸಂಪರ್ಕಿಸಲಿಕ್ಕೆ ಹೇಳ್ತಿದ್ದಾರೆ. ಹಾಗೆ ನಿಮಗೆ ಮೂರನೇದಾಗಿ ಮಂಗಳೂರಿನಲ್ಲಿ ವಿದ್ಯಾಸಂಸ್ಥೆಗೆ ಬಸ್ ಡ್ರೈವರು ಬೇಕಂತ ಹೇಳ್ತಿದ್ದಾರೆ. ಹಾಗಾಗಿ ಬಸ್ ಡ್ರೈವರ್ ಬಗ್ಗೆ ನಿಮಗೆ ಲೈಸೆನ್ಸ್ ಇದ್ದವರು, ಬಸ್ ಚಾಲನೆ ಗೊತ್ತಿರುವಂಥವರು, ಮಂಗಳೂರಿನ ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಮಾಡಲಿಕ್ಕೆ ಆಸಕ್ತಿ ಇರುವವರು ಈ ಕೆಲಸಕ್ಕೆ 2 ಜನ ಡ್ರೈವರ್ ಬೇಕಂತ ವೇಕೆನ್ಸಿ ಇದೆ. ಹಾಗಾಗಿ ನೀವು ತಕ್ಷಣವೇ ಕಾಲ್ ಮಾಡಿಕೊಂಡು ವೇಕೆನ್ಸಿ ಬಗ್ಗೆ ಮಾಹಿತಿನ ಪಡೆದುಕೊಳ್ಳಿ, ಸ್ಯಾಲರಿ ಬಗ್ಗೆ ಕೂಡ ಮಾಹಿತಿನ ಪಡೆದುಕೊಳ್ಳಿ. ಓಕೆ, ನಂಬರ್ ನೋಟ್ ಮಾಡ್ಕೊಳ್ಳಿ, 9741947068 ಈ ನಂಬರ್ಗೆ ಸಂಪರ್ಕಿಸಿ. ಓಕೆ, ನಿಮಗೆ ಒಳ್ಳೆ ಅವಕಾಶ. ಹಾಗೆ ನಾಲ್ಕನೆಯದಾಗಿ ನಿಮಗೆ ಹೌಸ್ ಕೀಪಿಂಗ್ ಕೆಲಸಕ್ಕೆ ಸುರತ್ಕಲ್ನ ಕೂಲೂರಿನ ಹತ್ರ, ಆಸ್ಪಾಸಿನ ಕೂಲೂರಿನ ಹತ್ರ ಅವರು 5 ಜನರು ಬೇಕು ಅಂತ ಹೇಳ್ತಿದ್ದಾರೆ. ಫಿಮೇಲ್ಗಳಲ್ಲ, ಮೇಲ್ಗಳೇ ಬೇಕಾಗಿದ್ದಾರೆ ಇಲ್ಲಿ.
ಆಫೀಸು ಹೌಸ್ ಕೀಪಿಂಗ್ ಕೆಲಸಕ್ಕೆ ಪುರುಷರು ಬೇಕಂತ ಹೇಳ್ತಿದ್ದಾರೆ. ಒಳ್ಳೆ ಸ್ಯಾಲ್ರಿ ಕೊಡ್ತೀನಿ ಕೂಡ ಹೇಳಿದ್ದಾರೆ. ಮತ್ತೆ ನಿಮಗೆ ವಸತಿ ಕೊಡ್ತೇನೆ ಅಂತ ಗೊತ್ತಿಲ್ಲ. ನೀವು ಇಲ್ಲಿ ನಂಬರ್ ಕೊಡ್ತೀನಿ, ನಂಬರ್ ಮುಖಾಂತರ ನೀವು ಮಾಹಿತಿನ ಪಡೆದುಕೊಳ್ಳಿ. ಓಕೆ, ನಂಬರ್ ನೋಟ್ ಮಾಡ್ಕೊಳ್ಳಿ: 9916773355. ಈ ನಂಬರಿಗೆ ಸಂಪರ್ಕಿಸಿ ಮಾಹಿತಿನ ಪಡೆದುಕೊಳ್ಳಿ. ಓಕೆ, ಸರಿ. ಉಡುಪಿಯಲ್ಲಿ ಖಾಸಗಿ ಶಿಕ್ಷಣದ ಅವಕಾಶ ಅಂದರೆ ಇದನ್ನು ಮಿಸ್ ಮಾಡದೆ ನೋಡಿ, ಕೊನೆಯಿಂದ ಮೊದಲಿನಿಂದ ಕೊನೆಯವರೆಗೆ ನೋಡ್ಕೊಳ್ಳಿ. ಯಾಕೆಂದರೆ ಇಲ್ಲಿ ಏನೆಲ್ಲ ಫೆಸಿಲಿಟಿ ಇದೆ ಅಂತ ನೋಡ್ಕೊಳ್ಳಿ. ಇದು ಖಾಸಗಿ ಶಿಕ್ಷಣ ಸಂಸ್ಥೆ. ಜಾಸ್ತಿ ಜನ ಉದ್ಯೋಗನ ಇದು ನೀವು ಎಜುಕೇಷನ್ ಲೆವೆಲನ್ನು ಏನು ಮಾಡ್ತಾರೆ, ಅರ್ಧದಲ್ಲಿ ನಿಲ್ಲಿಸ್ತೀರಾ. ಫಿಮೇಲ್ಗಳು ಜಾಸ್ತಿಯಾಗಿ ನೀವು ಎಜುಕೇಷನ್ ಲೆವೆಲನ್ನು ಯಾವುದೇ ರೀತಿಯ ಕಷ್ಟ ತೊಂದರೆಯಿಂದ ನೀವು ಎಜುಕೇಷನ್ ನಿಲ್ಲಿಸಿರ್ಬೋದು, ಇಲ್ಲಾಂದರೆ ಅನುತ್ತೀರ್ಣ ಆಗಿರ್ಬೋದು. 7ನೇ ತರಗತಿ, 8ನೇ, 9ನೇ ತರಗತಿ, 10ನೇ ತರಗತಿ ಅನುತ್ತೀರ್ಣ ಆದರೂ ಕೂಡ ಉಂಟಲ್ಲ, ನೀವು ಡೈರೆಕ್ಟಾಗಿ ನೀವು 10ನೇ ತರಗತಿ SLC ಎಕ್ಸಾಮನ್ನು ಬರಿಬೋದು. ಓಕೆ, ಸರಿನಾ? ಹಾಗೆ ಫಸ್ಟ್ PUCಯಲ್ಲಿ ಅನುತ್ತೀರ್ಣ ಆದವರು ಸೆಕೆಂಡ್ PUC exam ಬರಿಬೋದು. ಓಕೆ, ಸರಿ. ಮತ್ತೆ ಮೂರನೆಯದು, ಡಿಗ್ರಿ ಮಾಡಲಿಕ್ಕೆ ಇಷ್ಟ ಇದ್ದವರು ನೀವು ಉಂಟಲ್ಲ ಡಿಗ್ರಿ ಮಾಡಬೇಕಾದ್ರೆ ನೀವು ಯಾವುದೇ ಕೆಲಸ ಮಾಡ್ತಿದ್ರೆ ನಿಮಗೆ ಡಿಗ್ರಿ ಮಾಡಲಿಕ್ಕೆ ಟೈಮ್ ಇಲ್ಲ ಅಂದರೂ ಕೂಡ ನೀವು ಆನ್ಲೈನ್ ಮುಖಾಂತರ ನೀವು ಡಿಗ್ರಿನ ಕಂಪ್ಲೀಟ್ ಮಾಡ್ಕೋಬೋದು. ಈ ಖಾಸಗಿ ಸಂಸ್ಥೆ ನಿಮಗೆ ಎಲ್ಲದಕ್ಕೂ ಅವಕಾಶ ಮಾಡಿಕೊಡ್ತಾ ಇದೆ. ಸರಿ, ಹಾಗಾದರೆ ಸ್ಥಳ ಎಲ್ಲಿ ಅಂತ ಕೇಳ್ತಾ ಇದ್ದೀರಲ್ವಾ? ಇದು ಉಡುಪಿಯ ಕಾರ್ ಸ್ಟ್ರೀಟು ಉಡುಪಿ. ಎಲ್ರಿಗೂ ಗೊತ್ತಿರುವಂಥ ಹೆಸರು. ಯಾರಿಗೆ ಉಡುಪಿಯಲ್ಲಿ ಒಂದು ಕಾರ್ ಸ್ಟ್ರೀಟ್ ಎಲ್ಲಿದೆ ಉಡುಪಿಯಲ್ಲಿ ಅಂತ ಕೇಳಿದ್ರೆ ಯಾರು ಕೂಡ ನಿಮಗೆ ಮಾಹಿತಿನ ಕೊಡ್ತಾರೆ. ಓಕೆ, ಸರಿ. ನಿಮಗೆ ನಂಬರ್ ಕೂಡ ಕೊಡ್ತೀನಿ. ನಂಬರ್ ಇವತ್ತು ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ರೂ ಕೂಡ ನಂಬರ್ ಜೊತೆ ಮಾಹಿತಿನ ಪಡೆದುಕೊಳ್ಳಿ. ಓಕೆ, 8971588367, 8971588367 ಈ ನಂಬರಿಗೆ ಸಂಪರ್ಕಿಸಿ. ಓಕೆ, ನಿಮಗೆ ಅಲ್ಲಿ ಉಂಟಲ್ಲ ನಿಮಗೆ ಬೇಕಾದ ಉದ್ಯೋಗದ ಬಗ್ಗೆ ಮಾಹಿತಿನ ಪಡೆದುಕೊಂಡು ನೀವು ಇಲ್ಲಿ ಕೆಲಸಕ್ಕೆ ಇದು ಮಾಡ್ಬೋದು. ಓಕೆ, ಹಾಗೆ ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡಿ. ನಿಮಗೆ ಲೈವ್ ಮುಖಾಂತರ ಕೂಡ ನಿಮ್ಗೆ ಇದರ ಬಗ್ಗೆ ಮಾಹಿತಿನ ಕೊಟ್ಟಿದ್ದೀನಿ ಆಲ್ರೆಡಿ. ಹಾಗೆ ನಮ್ಮ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ವೆಬ್ಸೈಟಲ್ಲಿ www.subscribesavy SAVVWS subscribe SAVVY.XYZ ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಓಕೆ, ಇಲ್ಲಿ ನಿಮಗೆ ಭಾರತ ಸರ್ಕಾರದ ಇತರ ಸರ್ಕಾರಿ ಕೆಲಸ ಮತ್ತು ಖಾಸಗಿ ಉದ್ಯೋಗಗಳ ಬಗ್ಗೆ, ಬ್ಯಾಂಕ್ ಜಾಬ್ ಇರಲಿ, ಸರ್ಕಾರಿ ಉದ್ಯೋಗ ಇರಲಿ, ಯಾವುದೇ ಉದ್ಯೋಗದ ಮಾಹಿತಿ ಇರಲಿ, ನಿಮಗೆ ಈ ವೆಬ್ಸೈಟ್ ಮುಖಾಂತರ ನಿಮಗೆ ಕಂಟೆಂಟ್ ಪೋಸ್ಟ್ ಮಾಡ್ತೀನಿ. ಹಾಗಾಗಿ ನೀವು ಅಲ್ಲಿ ವಿಸಿಟ್ ಮಾಡ್ಕೊಂಡುಂಟಲ್ಲ, ನೀವು ಅಲ್ಲಿ ಇದ್ರಂತ ಯಾವುದೇ ರೀತಿಯ ಡೌಟನ್ನು ಕ್ಲಿಯರ್ ಮಾಡ್ಕೋಬೋದು. ಕಮೆಂಟಲ್ಲಿ ಬಂದು ನಿಮಗೆ ಪೋಸ್ಟ್ ಬಗ್ಗೆ ನಂಬರು ಸರಿಯಾಗಿ ಸ್ಪಷ್ಟವಾಗಿಲ್ಲ ಅಂದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ, ಆ ಕೆಲಸದ ನಂಬರನ್ನು ನಿಮಗೆ ನಾನು ಅಲ್ಲಿ ಪ್ರೊವೈಡ್ ಮಾಡ್ತೀನಿ.
ಓಕೆ, ಹಾಗೆ ನಮ್ಮ ವೆಬ್ಸೈಟ್ಗೆ ವಿಸಿಟ್ ಮಾಡೋದನ್ನ ಮರಿಬೇಡಿ. ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಟೆಲಿಗ್ರಾಮ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ, ಹಾಗೆ ನಿಮಗೆ ಈ ಥರ ಉದ್ಯೋಗದ ಮಾಹಿತಿ ಬೇಕಾದರೂ ಕೂಡ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಉದ್ಯೋಗ ಲಭ್ಯವಿದ್ದಾಗ ನಾನು ನಿಮಗೆ ನೇರವಾಗಿ ರಿಪ್ಲೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಹಾಗೆ ಇವತ್ತಿನ ಈ ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.